ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದೆಯಾ? ಹಾಗಾದರೆ ಪ್ರತಿನಿತ್ಯ ಹೇಳುವಂತಹ ಮಂತ್ರ ಯಾವುದು? ನೀವು ಮಾಡುವಂತಹ ತಪ್ಪುಗಳಿಂದ ದುರಾದೃಷ್ಟ ಬರುತ್ತೆ ಅಂದರೆ ನೀವು ನಂಬ್ತೀರಾ? ಆ ತಪ್ಪುಗಳು ಏನು ಅಂತ ನಾನು ಇವಾಗ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ತುಳಸಿಯನ್ನು ಪ್ರತಿಯೊಬ್ಬರು ಕೂಡ ಮನೆ ಮುಂದೆ ನೆಟ್ಟೇ ಇರ್ತಾರೆ. ಯಾಕೆಂದರೆ ತುಳಸಿ ಅತ್ಯಂತ ಶ್ರೇಷ್ಠವಾದ ಗಿಡ ಅಂತ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಗಿಡ ಅಂತ ಅದನ್ನು ಪರಿಗಣಿಸ್ತಾರೆ. ತುಳಸಿ ಅಂತ ಕೇಳಿದ ತಕ್ಷಣವೇ ಪ್ರತಿಯೊಬ್ಬರಿಗೂ ಪೂಜೆ ಮಾಡುವಂತಹ ಒಂದು ಭಾವನೆ ಮೂಡುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಮಂಗಳಕರ ಅಂತ ಹೇಳ್ತಾರೆ. ಹಾಗೆಯೇ ಮನೆಯಲ್ಲಿ ತುಳಸಿ ಇದ್ದರೆ ಧನಾತ್ಮಕತೆ ಹೆಚ್ಚುತ್ತೆ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ತುಳಸಿ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಗಿಡ ಇರಲೇಬೇಕು. ಹಾಗೆಯೇ ಪೂಜೆಯಲ್ಲಿ ಕೂಡ ಅದನ್ನು ಪ್ರತಿನಿತ್ಯ ನಾವು ತುಳಸಿಯನ್ನು ಏರಿಸಿ ಪೂಜೆ ಮಾಡೋದ್ರಿಂದ ಶುಭ ಫಲಗಳನ್ನು ಕೂಡ ಪಡಿಬೋದು. ಹಾಗೆಯೇ ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಪ್ರತಿನಿತ್ಯ ಪೂಜೆಯಲ್ಲಿ ತುಳಸಿಯನ್ನು ನಾವು ಏರಿಸಿ ಪೂಜೆ ಮಾಡೋದ್ರಿಂದ ವಿಷ್ಣು ದೇವರ ಆಶೀರ್ವಾದ ಒಂದೇ ಅಲ್ಲ, ಲಕ್ಷ್ಮೀ ದೇವಿ ಆಶೀರ್ವಾದ ಕೂಡ ನಮಗೆ ಸಿಕ್ಕುತ್ತೆ. ತುಳಸಿ ಗಿಡವನ್ನು ನಾವು ಸರಿಯಾದ ದಿಕ್ಕಿನಲ್ಲಿ ನೆಡಬೇಕು. ಇದರಿಂದ ಸಂಪತ್ತು, ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತೆ. ನಮ್ಮ ಕುಟುಂಬವನ್ನು ದುಃಖದಿಂದ ರಕ್ಷಣೆ ಮಾಡುತ್ತೆ ತುಳಸಿ ಗಿಡ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿನಿತ್ಯ ತುಳಸಿ ಗಿಡಕ್ಕೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಹಾಗೆಯೇ ಇನ್ನೊಂದು ಮಾತು ಹೇಳಬೇಕು ಅಂದರೆ, ತುಳಸಿ ಗಿಡದಿಂದ ನಮಗೆ ಅದೃಷ್ಟ ಬರುತ್ತಾ ಅಥವಾ ದುರಾದೃಷ್ಟ ಬರುತ್ತಾ ಅಂತ ಕೂಡ ಗೊತ್ತಾಗುತ್ತೆ. ತುಳಸಿ ಗಿಡ ಸಮೃದ್ಧವಾಗಿ ಬೆಳೆದ್ರೆ ಮನೆ ತುಂಬಾ ಚೆನ್ನಾಗಿರುತ್ತೆ, ಸಂತೋಷ, ಸಮೃದ್ಧಿ ಪ್ರತಿಯೊಂದು ಹೆಚ್ಚಾಗುತ್ತೆ. ಅದೇ ರೀತಿ ನಮಗೇನಾದರೂ ದುರಾದೃಷ್ಟ ಬರ್ತಾ ಇದೆ ಅನ್ನೋದಾದರೆ ಮುನ್ಸೂಚನೆ ಮುಂಚೆನೇ ಸಿಕ್ಕುತ್ತೆ. ಅದು ಹೇಗೆ ಅಂದರೆ ತುಳಸಿ ಗಿಡ ಬಾಡಿ ಹೋಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಏನೋ ಒಂದು ತೊಂದರೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಮನೆಯಲ್ಲಿ ಇರುವಂಥ ತುಳಸಿ ಗಿಡ ಎಂದಿಗೂ ಬಾಡಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು. ತುಳಸಿ ಗಿಡ ಯಾವಾಗಲೂ ಸಮೃದ್ಧವಾಗಿ ಬೆಳಿಬೇಕು, ಆ ರೀತಿ ನಾವು ಅದನ್ನು ಬೆಳೆಸಬೇಕು. ಪ್ರತಿನಿತ್ಯ ನೀರನ್ನು ಹಾಕೋದಾಗಿರ್ಬೋದು, ಅದನ್ನು ಅಷ್ಟು ಚೆನ್ನಾಗಿ ನಾವು ಹೇಗೆ ಬೆಳೆಸ್ತೀವಿ ಅದು ಆ ರೀತಿ ಬೆಳೆಯುತ್ತೆ. ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಬಾಡಿ ಹೋಗಬಾರ್ದು, ಆ ರೀತಿ ನಾವು ತುಳಸಿ ಗಿಡವನ್ನು ಬೆಳೆಸಬೇಕು. ತುಳಸಿಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂದರೆ ಉತ್ತರ ಮತ್ತು ಪೂರ್ವ ತುಂಬ ಶ್ರೇಷ್ಠವಾದ ದಿಕ್ಕು ಅಂತ ಹೇಳ್ಬೋದು. ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ಇಡಬಾರ್ದು, ಯಾಕೆಂದರೆ ಅದನ್ನು ಯಮನ ದಿಕ್ಕು ಅಂತ ಕೂಡ ಹೇಳಲಾಗುತ್ತೆ. ದಕ್ಷಿಣ ದಿಕ್ಕಲ್ಲಿ ನಾವು ಏನಾದರೂ ತುಳಸಿ ಗಿಡವನ್ನು ಇಟ್ವಿ ಅಂದರೆ ವಾಸ್ತುದೋಷ ಉಂಟಾಗುತ್ತೆ. ನಾವು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ, ಯಾಕೆ ನಮಗೆ ಇಷ್ಟೊಂದು ಮನೆಯಲ್ಲಿ ತೊಂದರೆಗಳು ಬರ್ತಾ ಇದೆ, ಹಣಕಾಸಿನ ತೊಂದರೆ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ
ನಾವು ಮಾಡುವಂತಹ ಕೆಲವೊಂದು ತಪ್ಪುಗಳಿಂದಲೇ
ಈ ರೀತಿ ಮನೆಯಲ್ಲಿ ಕಿರಿಕಿರಿ, ಅಶಾಂತಿ, ಹೆಚ್ಚಾಗಿ ಕಷ್ಟಗಳನ್ನು ಎದುರಿಸ್ತಾ ಇರ್ತೀವಿ. ಹಾಗಾಗಿ
ಕೆಲವೊಂದು ತಪ್ಪುಗಳನ್ನು ನಾವು ಸರಿಪಡಿಸ್ಕೊಳ್ಳೇಬೇಕು. ತುಳಸಿ ಗಿಡವನ್ನು ಮನೆಯಲ್ಲಿ
ಇಡುವವರು ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು.
ತುಳಸಿ ಎಲೆಗಳನ್ನು ನಾವು ಯಾವಾಗಂದರೆ ಆವಾಗ ಕೀಳಬಾರ್ದು.
ಸ್ನಾನ ಮಾಡ್ದಲೇ ನಾವು ತುಳಸಿ ಗಿಡವನ್ನು ಮುಟ್ಟಲೇಬಾರ್ದು. ಆಮೇಲೆ ನಾನ್ ವೆಜ್ಜನ್ನು ತಿಂದಾಗ ಕೂಡ ತುಳಸಿ ಗಿಡವನ್ನು ಮುಟ್ಟಬಾರ್ದು.
ಹಾಗೆಯೇ ಮನೆಯಲ್ಲಿ ಏನಾದರೂ ಸೂತಕ ಇದ್ದಾಗ ಆ ತುಳಸಿ ಗಿಡವನ್ನು
ಮುಟ್ಟಲೇಬಾರ್ದು. ತುಳಸಿ ಗಿಡ ಇಟ್ಕೊಂಡ್ರೆ ತುಂಬ ಮಡಿಯಿಂದ ಇರಬೇಕು. ಅಂದರೆ ತುಳಸಿ ಗಿಡ ಸಮೃದ್ಧವಾಗಿ ಬೆಳೆಯುತ್ತೆ.
ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರದಂದು ತುಳಸಿ ಎಲೆಗಳನ್ನು
ಕೀಳಬಾರ್ದು. ಜೊತೆಗೆ ಏಕಾದಶಿ, ದ್ವಾದಶಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು
ತುಳಸಿ ಎಲೆಗಳನ್ನು ಕೀಳಲೇಬಾರ್ದು.
ಇದರಿಂದ ಅಶುಭ ಫಲಗಳನ್ನು ಪಡಿಬೇಕಾಗುತ್ತೆ.
ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ
ಸೂರ್ಯನ ಉದಯ ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ತುಳಸಿ ಎಲೆಗಳನ್ನು ಕೀಳಬಾರ್ದು.
ಇದರಿಂದ ದೋಷ ಉಂಟಾಗುತ್ತೆ.
ನಾವು ಮಾಡುವಂತಹ ಕೆಲವೊಂದು ತಪ್ಪುಗಳಿಂದ ಮನೆಗೆ ದಾರಿದ್ರ್ಯ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು,
ಏಳಿಗೆ ಆಗ್ದಲೇನೂ ಇರ್ಬೋದು.
ಹಾಗೆಯೇ ಬಡತನ ಕೂಡ ಉಂಟಾಗುತ್ತೆ. ಹೀಗಾಗಿ ನಾವು ತುಳಸಿ ಗಿಡವನ್ನು ಸರಿಯಾದ ದಿಕ್ಕಿನಲ್ಲಿ ಇಡಬೇಕು, ಸರಿಯಾದ ರೀತಿಯಲ್ಲಿ ಅದನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಲೇಬೇಕು.
ಹಾಗೆಯೇ ತುಳಸಿಗೆ ಪೂಜೆ ಮಾಡುವಾಗ ಈ ಒಂದು ಮಂತ್ರವನ್ನು
ಪ್ರತಿನಿತ್ಯ ಹೇಳ್ಕೊಳ್ಳಿ. ನಿಜವಾಗ್ಲೂ ಇದರಿಂದ ಶುಭ ಫಲಗಳು ಉಂಟಾಗುತ್ತೆ. ಸ್ನೇಹಿತರೆ, ಇವತ್ತು ತುಳಸಿ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.